ರಣಗಲ್ ಏನು ಹದಿನೈದು ತಾರೀಕು ಬರ್ತಾ ಇದೆ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನಗೆ ಹೇಳೋ ಒಂದೇ ಮಾತು, ಮಫ್ತಿಲಿ ನಿಮಗೆ ಬೈರತಿ ಕನ್ನಡ ರಣಗಲ್ ಕ್ಯಾರೆಕ್ಟ್ರು ಇಷ್ಟ ಆಯಿತು, ಬಟ್ ಬೈರತಿ ರಣಗಲ್ಲಿ ನನಗನ್ಸುತ್ತೆ ಬೈರತಿ ರಣಗಲ್ ಪಾತ್ರ ನಿಮ್ಮ ಹಾರ್ಟ್ ಒಳಗಡೆ ಹೋಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಇದು ನಾರ್ಮಲ್ ಆಗಿ ರಿವೆಂಜ್ ಸ್ಟೋರಿ ಅಲ್ಲ, ಇಲ್ಲ ಬರೀ ಆ್ಯಕ್ಷನ್ ಫಿಲಿಮ್ ಅಲ್ಲ, ಇದ್ರಲ್ಲಿ ಎಮೋಷನ್ಸ್ ಇದೆ, ಇದರಲ್ಲಿ ಒಂದು ನಿಯತ್ತಿದೆ, ಅಂಬಿಷನ್ ಇದೆ. ಆ ಅಂಬಿಷನ್ಗೆ ಯಾಕಿದೆ, ಅದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಇದೆ. ಒಬ್ಬ ಲಾಯರು ಕಾಣಿಸ್ತಾನೆ, ಇನ್ನೊಬ್ಬ ಬ- ರಣಗಲ್ ಕಾಣಿಸ್ತಾನೆ, ಇಬ್ರು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕೇ ಆಗ್ತಾರೆ. ಆದರೆ ಲಾಯರ್ ಮಾತ್ರ ವೈಟ್ ಆಗ್ತಾನೆ. ಯಾಕೆ ವೈಟ್ ಅಂದರೆ ವೈಟ್ is purity. ಅಂದರೆ ಅವ್ನ ಲಾಗ್ ಬಂದ್ಬಿಟ್ಟು ಮೋಸ ಮಾಡಬಾರ್ದು, ಪ್ಯೂರ್ ಆಗಿರಬೇಕು, ಅವನು ಅವ್ನ ಭಾವನೆಗಳು ವೈಟ್ ಆಗಿರಬೇಕು ಅಂತ. ಬಟ್ ಅವ್ನು ಬ್ಲ್ಯಾಕ್ ಹಾಕಿದ್ರು, ಬೈರತಿ ರಣಗಲ್ ಕ್ಯಾರೆಕ್ಟರು ಬ್ಲ್ಯಾಕ್ ಹಾಕಿದ್ರು ಅವನ ವ್ಯೂ ಇದೆಯಲ್ಲ, ಜನರಿಗೋಸ್ಕರ ಹೋರಾಟ ಇದೆಯಲ್ಲ, ಅದು ಯಾವಾಗಲೂ ವೈಟೇ. ಅದು ಒಂದು ಬಿಳಿ ಮನಸ್ಸಿಂದ ಮಾಡೋ ಒಂದು ಕ್ಯಾರೆಕ್ಟ್ರು. ಅದರಿಂದ ತಮ್ಮೆಲ್ರಿಗೂ ಆ ಪಾತ್ರ ಒಳಗಡೆ ಹೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇದರಲ್ಲಿ ಬೈರತಿ ರಣಗಲ್ ಮಾತ್ರ ಅಲ್ಲ, ಎಲ್ಲ ಪಾತ್ರಗಳು ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಎಕ್ಸ್ಪೆಷಲಿ ನನಗೆ ತುಂಬ ಅಟ್ರಾಕ್ಟ್ ಆಗಿದ್ದು ಆ, ಅವಿನಾಶ್ ಅವ್ರದ್ದು ಗೆಟಪ್ ತುಂಬ ಒಂದು ವಿಭಿನ್ನವಾಗಿ ಕಾಣ್ತಾರೆ ಅವರು. ನನಗೆ ಅದು ಖುಷಿ. ಬಂದು ನೋಡಿದ ತಕ್ಷಣ ಅವ್ರು ನೋಡಿದಾಗ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಏನು ಆ್ಯಕ್ಟ್ ಮಾಡೋದು, ತುಂಬ ಸೈಲೆನ್ಸ್ಲೇ ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ರೆಷನ್ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಶಬೀರ್ ಅವರು ಅಷ್ಟೇ, ಆ್ಯಂಡ್ ಎಂಟೈರ್ ಕ್ರೂ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. And thanks for being in production. I hope ನಮ್ಮ ಪ್ರೊಡಕ್ಷನ್ ಎಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಸೊ ಇದೊಂದೇ ಅಲ್ಲ, ಇನ್ನು ಮುಂದೆ ಮಾಡ್ತಾ ಇರ್ತೀವಿ. ಆ್ಯಂಡ್ ಇವಾಗ ನಾವು ಮಾತ್ರ ಅಲ್ಲ, ಇವಾಗ ಶ್ರೀಮುತ್ತುಲುವೆ ನನ್ನ ಮಗಳು ಇವಾಗ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾಳೆ. ಫೈರ್ ಫ್ಲೈ ಅಂತ ಫಿಲ್ಮ್ ಮಾಡಿದ್ದಾಳೆ. ಅದು ವಂಶಿ ಅಂತ first time is directing and acting. ಭಾಳ ಖುಷಿ ಆಯಿತು ಆತನ ಬಗ್ಗೆ ಹೇಳಬೇಕು ಅಂತ. One more good film will come. And ಇದು ಒಂದೇ ನಾನು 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 ಮಾತ್ರ ಅಲ್ಲ, ಎಲ್ಲರೂ ಬೇರೆ ಆರ್ಟಿಸ್ಟ್ಗಳು ಮಾಡ್ತಾರೆ ನಮ್ಮ ಪ್ರೊಡಕ್ಷನ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಹಿಂಗೆ ನಿಲ್ಲಲ್ಲ, it will be going on like that. And ಇದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು, ಬೆಂಬಲ ಬೇಕು. Thank you, love you all, good night.
ಏನ್ ಬೇಕು ಅಣ್ಣ? ಡೈಲಾಗ್ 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 ಅಂತವ್ರೆ ಅಣ್ಣ, ಡೈಲಾಗ್ ಅಂತಿದಾರೆ ಅಣ್ಣ.
ಡೈಲಾಗ ಇದೆಯಲ್ಲ, ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ಮೇಲೆ ರೋಣಾಪುರದಲ್ಲಿರೋದು ಸರ್ವೇಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. ಆಮೇಲೆ ಇನ್ನೊಂದು ಡೈಲಾಗ್ ಇದೆ, ಅದಿಲ್ಲ, ಬಟ್ ಆದರೂ ಹೇಳ್ಬಿಡ್ತೀನಿ. ಓಕೆ, ಈ ಮಣ್ಣ ಕೇವಲ ನಿನ್ ಕೆಲ ಎರಡು ಸೆಕೆಂಡ್ ಹಿಡಿಯಕ್ ಬಿಡ್ಲಿಲ್ಲ, ಇನ್ನು ರೋಣಾಪುರ ಬಿಡ್ತೀನ? ನಿನಗೆ ಈ ಮಣ್ಣು ಬರೀ ಹಣ, ಆದ್ರೆ ನನಗೆ ಈ ಮಣ್ಣು ಸಾವಿರಾರು ಜನರ ಪ್ರಾಣ. ಜೈ ಹಿಂದ್.